ಎಲ್ಲರಿಗೂ ನಮಸ್ಕಾರ. ಅಮ್ಮನ ಮನೆಯಲ್ಲಿ ಮಾಡಿದಂತಹ ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು, ನನ್ನ ಅಣ್ಣನ ಮಗಳು, ನನ್ನ ಮಗ ಸೇರಿಕೊಂಡು ತೋಟದ ಕಡೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನನ್ನ ಅಮ್ಮ ಎರಡು ನಾಟಿ ಹಸುಗಳನ್ನು ಮೇಯೋದಕ್ಕೆ ಅಂತ ಕಟ್ಟಿ ಹಾಕಿದ್ದಾರೆ. ನನ್ನ ಬಾಲ್ಯದ ನೆನಪನ್ನು ಹೊತ್ತು ತರುವಂತಹ ಹಾಳೆಯಲ್ಲಿ ಎಳೆಯುವ ಆಟನ ನನ್ನ ಮಕ್ಕಳಿಗೆ ಹೇಳ್ಕೊಡೋಣ ಅಂತ ಇಲ್ಲಿ ಹೋಗ್ತಾ ಇರುವಂಥದ್ದು. ಇಲ್ಲಿ ಹೇಳಿಕೊಡುವಂಥದ್ದೇನೂ ಇಲ್ಲ, ಹಾಳೆಯಲ್ಲಿ ಒಬ್ಬ ಎಳೆಯುವಂಥದ್ದು, ಇನ್ನೊಬ್ಬ ಕೂತ್ಕೊಳ್ಳುವಂಥದ್ದು. ನಾವು ಚಿಕ್ಕವರಿರ್ಬೇಕಿದ್ರೆ ಈ ಆಟನ ಆಡಿ ಜಗಳ ಎಲ್ಲ ಮಾಡ್ಕೊಳ್ತಾ ಇದ್ದೆವು. ನನ್ನ ತಮ್ಮ ಅಂತೂ ನನ್ನ ಜೋರಾಗಿ ಎಳೆದಾಡ್ತಾ ಇದ್ದ, ನಾನು ಬಿದ್ದೋಗ್ತಾ ಇದ್ದೆ ಹಾಗೆ ಎಲ್ಲ. ಆಮೇಲೆ ನಮ್ಮ ಅತ್ತೆ ಮಗನೂ ಇದ್ದ, ಅವನು ಅಷ್ಟೇ. ಆಮೇಲೆ ನಮ್ಮ ಅಣ್ಣ ಎಲ್ಲ ಸೇರಿಕೊಂಡು ನಾವು ಈ ಆಟನ ಆಡ್ತಾ ಇದ್ದೆವು. ಇವರಿಬ್ಬರಿಗೂ ಈ ಆಟದ ಬಗ್ಗೆ ಗೊತ್ತೇ ಇಲ್ಲ. ಇಲ್ಲಿ ನೋಡಿ, ರೂಬಿ ನಾಯಿ ನನ್ನನ್ನು ನೋಡಿ ಚೇಷ್ಟೆ ಮಾಡ್ತಾ ಇದ್ದೆ. ಇಲ್ಲಿ ನನ್ನಪ್ಪ ಎಣ್ಣೆ ತೆಗೆಯೋದಕ್ಕೆ ಅಂತ ತೆಂಗಿನಕಾಯಿಯನ್ನು ಒಣಗಲಿಕ್ಕೆ ಹಾಕಿದ್ರು, ಕೊಬ್ಬರಿಯನ್ನು. ಅದನ್ನು ತುಂಬಿಸ್ತಾ ಇದ್ದರು. ಅಲ್ಲಿಗೆ ಬಂದೆವು ಈಗ. ಇಲ್ಲೊಂದು ವಯಸ್ಸಾಗಿರುವಂತಹ ಒಂದು ಹಸು ಇದೆ ನೋಡಿ, ತುಂಬ ವಯಸ್ಸಾಗಿದೆ ಇದಕ್ಕೆ. ಹಾಗಾಗಿ ಇದನ್ನು ಎಲ್ಲಿ ಕಟ್ಟಿ ಹಾಕೋದಿಲ್ಲ, ಇದು ಹಟ್ಟಿಯಲ್ಲೇ ಇರ್ತದೆ. ಇಲ್ಲಿ ತಾತನಿಗೆ ಮಕ್ಕಳಿಬ್ರು ಹೆಲ್ಪ್ ಮಾಡ್ತಾ ಇದ್ದಾರೆ ಎಣ್ಣೆ ತೆಗೆಯೋದಕ್ಕೆ ಅಂತ. ಇಲ್ಲಿ ಒಣ ಕೊಬ್ಬರಿಯನ್ನು ಒಣಗಲಿಕ್ಕೆ ಹಾಕಿದ್ರು, ಅದನ್ನಿಲ್ಲಿ ತುಂಬಿಸ್ತಾ ಇದ್ದಾರೆ. ಮಕ್ಕಳಿಗೆ ಅಲ್ಪ ಸ್ವಲ್ಪ ಕೆಲಸ ಕಲಿಬೇಕಿದ್ರೆ ಮನೆಯಲ್ಲಿ ಈ ರೀತಿ ಯಾರಾದರೂ ಹಿರಿಯರಿದ್ದರೆ ತುಂಬ ಹೆಲ್ಪ್ ಆಗ್ತದೆ. ಅವರ ಜೊತೆ ಸೇರಿಕೊಂಡು ಸಣ್ಣ ಪುಟ್ಟ ಕೆಲಸಗಳನ್ನು ಕಲಿತಾರೆ. ಇಲ್ಲಾಂದರೆ ಅವರಿಗೆ ಅದರ ಟಚ್ ಇರೋದಿಲ್ಲ. ನನ್ನ ಮಗನಿಗಂತೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇವಳಿಗಾದರೆ ಇಲ್ಲಿ ನನ್ನ ಅಪ್ಪ ಅಮ್ಮ ಜೊತೆ ಎಲ್ಲ ಸೇರಿಕೊಂಡು ಎಲ್ಲ ಕೆಲಸದ ಬಗ್ಗೆನೂ ಸ್ವಲ್ಪ ಸ್ವಲ್ಪ ಅನುಭವ ಇರ್ತದೆ, ಅನುಭವ ಆಗ್ತದೆ ಅಂತ ಹೇಳ್ಬೋದು. ಅದಕ್ಕೆ ಹೇಳೋದಲ್ವ, ಮನೆಯಲ್ಲಿ ಹಿರಿಯ ಜೀವಗಳು ಇರಬೇಕು ಅಂತ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಾನೀಗ ಅಮ್ಮನ ಮನೆಯಲ್ಲಿದ್ದೇನೆ. ಇಲ್ಲಿ ನನ್ನೊಟ್ಟಿಗೆ ಇವಳು ತುಂಬ ಇಷ್ಟ ಇವಳಿಗೆ ವ್ಲಾಗ್ ಮಾಡೋದಂದ್ರೆ. ಅವಳು, ನನ್ನ ಅಣ್ಣನ ಮಗಳು, ನನ್ನ ಮಗ ಎಲ್ಲ ತೋಟಕ್ಕೆ ಅಂತ ಬಂದಿದ್ದೇವೆ. ಅವಳಿಗೆ ಅಂತ ವ್ಲಾಗ್ ಮಾಡ್ಬೇಕಂತ ಇಲ್ಲಿ, ಹಾಗೆ ಹಾಕೊಂಡು ಬರೋಣ ತೋಟಕ್ಕೆ ಅಂತ ಹೇಳಿದ್ಲು ಅವಳು. ಅಲ್ಲೆಲ್ಲ ನವಿಲೆಲ್ಲ ಇದೆ, ಒಮ್ಮೆ ವಿಡಿಯೋ ಮಾಡುವ ಅಂತ. ಹಾಗೆ ಬಂದಿದ್ದೇವೆ ತೋಟಕ್ಕೆ. ಹೋಗೋಣ, ಒಂದು ಸುತ್ತಾಕೊಂಡು ಬರೋಣ.
ಮುಂಗಾರು ಮಳೆ ನಿಂತೋಗ್ಬಿಟ್ಟು ಪುನಃ ಒಮ್ಮೆ ಮಳೆ ಸ್ಟಾರ್ಟ್ ಆಯಿತು ಸ್ವಲ್ಪ ಸ್ವಲ್ಪ.
ಆ ಟೈಮಲ್ಲಿ ತೆಗೆದಿರುವಂತಹ ವಿಡಿಯೋ ಇದು. ಒಂದು ಒಂದು ಹನಿ ಬೀಳ್ತಾ ಇತ್ತು. ಇನ್ನು ನವಿಲುಗಳೇನೋ ಇದ್ದವು, ನಮ್ಮನ್ನು ನೋಡಿದ ತಕ್ಷಣ ಓಡೋದಕ್ಕೆ ಸ್ಟಾರ್ಟ್ ಮಾಡಿದವು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ನಮ್ಮ ಹಿಂದೆ ನಾಯಿ ಬೇರೆ ಇತ್ತು, ಹಾಗಾಗಿ. ಇನ್ನು ಹಾಗೆಯೇ ಹೋಗ್ತಾ ಹೋಗ್ತಾ ಇಲ್ಲಿ ಒಂದು ಬಾರ್ಡ್ರ್ ಇದೆ ಅಪ್ಪನ ಜಾಗದ್ದು, ಅದಕ್ಕಿಂತ ನೆಕ್ಸ್ಟ್ ಇರುವಂಥದ್ದೇ ಚಿಕ್ಕಪ್ಪನ ಜಾಗ. ಆ ಬೇಲಿ ಬದಿ ಹತ್ರ ಬಂದಿದ್ದೇವೆ. ಅದರೊಟ್ಟಿಗೆ ಇವಳದೊಂದು ಡ್ಯಾನ್ಸ್ ನೋಡಿ ಇಲ್ಲಿ.
ನಾನು ನಂದಿನಿ, ಬೆಂಗಳೂರು ಬಂದೀನಿ, ಈ ಬೇಲಿ ನಿಂತೀನಿ, IT ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ, ಅಂಗಡಿ ತಿಂತೀನಿ, ಬಂದಿದ್ದೆಲ್ಲ ಮನೆ ಕಲಿತೀನಿ, ಬೇ ಬೇ ಬೇಡ.
ಇವಳಿಗಂತೂ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಇವಾಗ ಟ್ರೆಂಡಿಂಗಲ್ಲಿರುವಂತಹ ಎಲ್ಲ ಸಾಮಾನ್ಯ ಎಲ್ಲ ಹಾಡುಗಳಿಗೂ ಡ್ಯಾನ್ಸ್ ಮಾಡ್ತಾಳೆ, ಸಿಕ್ಕಿದ್ರಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ನೋಡಿ ಇಲ್ಲಿ ನಾವು ಇಲ್ಲಿಗೆ ಒಂದು ನಾನು ಹೇಳಿದಲ್ಲ ಗಡಿ ಭಾಗ ಅಂತ, ಇದಕ್ಕಿಂತ ಆಚೆಗೆ ಚಿಕ್ಕಪ್ಪನ ಜಾಗ ಇರುವಂಥ ತೋಟ
ವಾಬೋ ಹೇಗೆ
ಅಲ್ಲ, ಆಚೆಗೆ ಹೋಗಿ ಹೋಗು.
ಎಲ್ಲ ಕಾಣಿಸ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪ.
ಹೇಗೆ
ಇಲ್ಲಿ ಕೆಲವೊಂದು ರೀತಿಯ ಹಣ್ಣುಗಳು ಸಿಗ್ತವೆ, ಅದನ್ನು ಹುಡುಕಿಕೊಂಡು ಬಂದಿದ್ದೆವು ನಾವಿಲ್ಲಿಗೆ.
ನಾವು ಸ್ಕೂಲಿಗೆ ಹೋಗುವಾಗ ಒಂದು ಹಾಡಿತ್ತು, ಯಾವ್ದ್ರ ಬಗ್ಗೆ? ಅಡಿಕೆ ತೋಟದ ಬಗ್ಗೆ. ಹಾಡು ಗೊತ್ತಾ ನಿಮ್ಗೆ?
ಆಹಾ, ಹೇಳಿ.
ಎಂತ ಹಾಡು ಗೊತ್ತಾ? ಅಡಿಕೆ ತೋಟವೇ ಸ್ವರ್ಗಕ್ಕಿಂತಲೂ ಚೆಂದ ಎಂದು ಕವಿ ಹಾಡುತ್ತ ಕುಳಿತುಕೊಂಡ, ಒಡನೆಯೇ ನುಗ್ಗಿದವು ಕಾಡ ಹಂದಿ, ಓಡಿ ಹೋದರು ಅಲ್ಲಿದ್ದ ಮಂದಿ. ಈ ಮಂದಿಗಳು ನೋಡಿ, ಈ ಮಂದಿಗಳು ಓಡೋರಲ್ಲ, ಕಾಡ ಹಂದಿಲಿ ಬರುದಿಲ್ವನ?
ಬರ್ತದೆ.
ತುಂಬಾ ಕಾಡ ಹಂದಿ ಎಲ್ಲ ಬರ್ತದಂತೆ ಇಲ್ಲಿ. ಇವಳು ಸುಮ್ನೆ ಕೊಲ್ಲುದೆಲ್ಲ ಎಂತ ಇಲ್ಲ, ಇವಳು ತಿನ್ನುದು ಮಾತ್ರ. ತಿಂತೀಯಾ? ಅವಳು ತಿನ್ನುದು ಕೂಡ ಎಲ್ಲ, ಹಾಗೆ ಅವಳು ಕೊಲ್ಲುದಿಲ್ಲ ಅಂತೆ. ಹಾಗೆ ಸರಿ, ಹೋಗುವ ಆಚೆ ಸ್ವಲ್ಪ ಏನಾದ್ರೂ ಕಾಯಿ ತಿನ್ಲಿಕ್ಕೆ ಸಿಗ್ತದಾ ಅಂತ ನೋಡಿಕೊಂಡು ಬರುವ, ಹೋಗುವ.
ಇನ್ನು ಬೇಲಿ ಬದಿಯಲ್ಲೆಲ್ಲ ಚಿಕ್ಕ ಚಿಕ್ಕ ಹಣ್ಣುಗಳು, ನಾವು ಕರೋಲು ಅಂತ ಹೇಳ್ತೀವಿ, ನೋಡೋದಕ್ಕೆ ಚಿಕ್ಕ ತೊಂಡೆಕಾಯಿ ಥರ ಇರ್ತದೆ. ಆಮೇಲೆ ಬೆಕ್ಕಿನ ಹಣ್ಣು ಅಂತ ಹೇಳ್ತೇವೆ ಅದೆಲ್ಲ, ಆಮೇಲೆ ಚೂರಿ ಮುಳ್ಳಿನ ಹಣ್ಣು, ಆಮೇಲೆ ಕೊಟ್ಟೆ ಹಣ್ಣು, ಇದೆಲ್ಲ ಇಲ್ಲಿ ಸಿಗ್ತಾ ಇತ್ತು ಈ ಬೇಲಿ ಬದಿಯಲ್ಲೆಲ್ಲ. ಅದಿದೆಯಾ ಅಂತ ನೋಡೋದಕ್ಕೆ ಅಂತ ಬಂದಿದ್ದೆವು.
ಎಲ್ಲಿ ಉಂಟಾ ಕಾಯಿ? ಹೋಗಿ ನೋಡು, ಹುಡುಕಿ ನೋಡು.
ನಮಗೆ ಯಾವ ಹಣ್ಣುಗಳು ಕೂಡ ಸರಿಯಾಗಿ ಸಿಗಲಿಲ್ಲ, ಎಲ್ಲ ಹಕ್ಕಿಗಳೆಲ್ಲ ತಿಂದಾಕಿದ್ದವು.
ಹ್ಮ್ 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 ನೋಡಲ್ಲಿ
ಇನ್ನು ಕಾಡ ಹಂದಿಗಳೆಲ್ಲ ಓಡಾಡುವಂತಹ ಜಾಗ ಇದು.
ಎಲ್ಲಿ ಬೆಕ್ಕಿನ ಹಣ್ಣು
ಇಲ್ಲೆಲ್ಲ ಜಾಸ್ತಿ ಕಾಡು ಹಂದಿಗಳು ಎಲ್ಲ ಇರ್ತವೆ. ಅದಕ್ಕಿಂತ ಆಚೆಗೆ ಹೋದರೆ ಇದು ಸೆಂಟ್ರಲ್ ಅಂತ ಸಿಗ್ತದೆ, ಒಂದು ಗೇರು ಸಂಶೋಧನಾ ಕೇಂದ್ರ ಅಂತ.
ಇದು
ಎಲ್ಲ
ಇಲ್ಲಿ ಗೇರು ಗಿಡಗಳನ್ನೆಲ್ಲ ಹಾಕ್ಬಿಟ್ಟು ಅವರು
ಬೇಬೆ.
ತಿಂದಾಕಿದ್ದಾವೆ.
ಅದರ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತಾರೆ.
ಆ ಗಿಳಿಗಳ ಸಾಲು.
ಅಲ್ಲೆಲ್ಲ ಜಾಸ್ತಿ ಕಾಡು ಹಂದಿಗಳೆಲ್ಲ ಇರ್ತವೆ. ಇನ್ನು ನಮಗೆ ಕಾಡು ಹಂದಿ ಏನೂ ಸಿಗಲಿಲ್ಲ, ಆದರೆ ದೊಡ್ಡ ಒಂದು ಹೋರಿ ಬಂತಾಯ್ತಾ. ಅಲ್ಲಿಂದ ನಾವು ಹೇಗೆ ಓಡ್ಕೊಂಡು ಬಂದೆವು ನಮಗಂತೂ ಗೊತ್ತಿಲ್ಲ. ಅಲ್ಲೊಂದು ದೊಡ್ಡ ಹೋರಿ ಇದೆ, ಅದನ್ನು ಬೇಕಾಬಿಟ್ಟಿ ಬಿಟ್ಟಿರ್ತಾರೆ.
ರೂಬಿ ರೂಬಿ
ಅದು ನಮ್ಮನ್ನು ನೋಡಿದ ತಕ್ಷಣ ಓಡಿಸ್ಕೊಂಡೆಲ್ಲ ಬರ್ತದಂತೆ.
ರೂಬಿ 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 ರೂಬಿ.
ಇಲ್ಲಿ ನೋಡಿದ್ದು ರೂಬಿ ನಾಯಿ, ಚಿಕ್ಕ ಮರಿ ಬೇಕಿದ್ರೆ ನಮ್ಮ ಮನೆಯಲ್ಲಿತ್ತು, ಅದನ್ನು ನಮ್ಮನ ಮನೆಗೆ ಕೊಟ್ಟು ಕಳಿಸಿದ್ದೆ. ನೋಡಿ ದೊಡ್ಡದಾಗಿದೆ ಈಗ. ಹಾಗೆ ನಮಗೆ ಹಂದಿ ಸಿಗಲಿಲ್ಲ, ಆದರೆ ದೊಡ್ಡ ಹೋರಿ ಬಂತು. ನನ್ನ ಅಮ್ಮ ಅಲ್ಲಿಂದ ಕಿರಿಸ್ತಾ ಇದ್ದರು. ನಾವು ಅಲ್ಲಿಂದ ಹೇಗೆ ಓಡಿದ್ವೋ ನಮಗೆ ಗೊತ್ತಿಲ್ಲ ಒಮ್ಮೆಗೆ.
ತಾಡ್ತದ.
ಇಲ್ಲಿ ಮನೆ ಹತ್ರ ಹತ್ರ ಬಂದಿದ್ದೇವೆ ಈಗ.
ಏನ್ ಹೆಸರು ಅದ್ರದ್ದು ಹೇಳಿಲ್ಲಿ ಇಲ್ಲಿ.
ಜಾಗವು ನನಗೆ ನನ್ನ ಬಾಲ್ಯದ ಒಂದೊಂದು ನೆನಪುಗಳನ್ನು ತರ್ತವೆ ಹೋಗ್ತಾ ಹೋಗ್ತಾ.
ಏನ್ ಹೆಸರು? ಗೋವರ್ಧನ.
ಬಾಲ್ಯ ಅಂದ್ರೇ ಹಾಗೇನೆ ಅಲ್ವಾ, ಹಳ್ಳಿಯಲ್ಲಿ ಬೆಳೆದವರಿಗೆಲ್ಲ ಎಲ್ಲ ಜಾಗನೂ ಅಷ್ಟೇ ಒಂದೊಂದು ನೆನಪನ್ನು ತರಿಸ್ತವೆ.
ಆಯ್ತು ಹೋಗು ಗೋವರ್ಧನ, ಹೋಗಿ
ನಾನಲ್ಲಿ ಹೇಳಿದ್ನಲ್ಲ ಚೂರಿ ಮುಳ್ಳು ಅದು ಇದೆಲ್ಲ ಅಂತ.
ಹೋಗಿ ರಾಜ, ಮುಂದೆ ಹೋಗಿ ಹೋಗೋಣ.
ಹಾಗೆ ಬರ್ತಾ ಬರ್ತಾ ನನಗೆ ಇನ್ನೊಂದು ಬಾಲ್ಯದ ನೆನಪನ್ನು ತರುವಂಥದ್ದು ಇದು ನೋಡಿ, ನಾವು ಚಿಕ್ಕವರಿರ್ಬೇಕಿದ್ರೆ TV ನೋಡ್ತಾ ಇದ್ದಂತಹ ಡಿಶ್.
ಎಷ್ಟೊಂದು ವೇಷ ಬರ್ತದಾ ನೋಡಿ. ನಾವು ಚಿಕ್ಕವರಿರ್ಬೇಕಿದ್ರೆ ಕೇಬಲ್ ಕನೆಕ್ಷನ್ ಇರಲಿಲ್ಲ. ಆಮೇಲೆ ಇವಾಗದ ಹಾಗೆ ಚಿಕ್ಕದು ಇದು ಡಿಶ್ ಇರಲಿಲ್ಲ ಆಯ್ತಾ. ನೋಡಿ ಎಷ್ಟು ದೊಡ್ಡ ಡಿಶ್ ಮಲ್ಕೊಳ್ಬೋದು ಇದ್ರಲ್ಲಿ. ಚಿಕ್ಕವರಿರ್ಬೇಕಿದ್ರೆ ನಮ್ಗೆ ಚಾನೆಲ್ಗಳೆಲ್ಲ ಸಿಗ್ತಾ ಇದ್ದದ್ದು ನೋಡಿ ಇದ್ರಲ್ಲಿ. ನೋಡಿ ದೊಡ್ಡ ಡಿಶ್ ಹೇಗಿದೆ ನೋಡಿ. ಇವಾಗಿನ ಹಾಗೆ ಚಿಕ್ಕ ಚಿಕ್ಕ ಡಿಶ್ ಎಲ್ಲ ಇರಲಿಲ್ಲ. ಇದಕ್ಕೆ ಡಿಶ್ ಅಂತಾನೆ ಕರಿತಾ ಇದ್ದದ್ದು. ಈಗ ಡಿಶ್ TV, ಆಮೇಲೆ ಟಾಟಾ ಯಾವುದೆಲ್ಲ ಇದೆ ಅಲ್ಲ, ಟಾಟಾ ಸ್ಕೈ ಅದು ಇದೆಲ್ಲ ಅಂತ. ಹಾಗೆ ಇದೊಂದೇ ನೋಡಿ ಡಿಶ್. ಅದು ಬಿಟ್ಟರೆ ಏರಿಯಲ್ಲಿ ಮೇಲೆ ಅದರಲ್ಲಿ ಬರೀ DD 1 ಮಾತ್ರ ಸಿಗ್ತಾ ಇದ್ದದ್ದು. ಇದರಲ್ಲಿ ಎಲ್ಲ ಚಾನಲ್ಲು ನಿಮ್ದೀಗ ಉದಯ ಅದು ಇದೆಲ್ಲ ಇದೆ ಅಲ್ಲ, ಅದೆಲ್ಲ ಇದರಲ್ಲಿ ಸಿಗ್ತಾ ಇದ್ದದ್ದು. ಇದನ್ನು ಹೋಗಿ ನಾವೀಗ ಈಗಾದ್ರೆ ರಿಮೋಟಲ್ಲಿ ನಾವು ಒತ್ತಿ ಚೇಂಜ್ ಮಾಡ್ತೇವೆ, ಹಾಗೇನಿಲ್ಲ. ಇದನ್ನ ಮೆಲ್ಲ ಮೆಲ್ಲ ತಿರುಗಿಸೋದು, ಚಾನಲ್ ಹಾಗೆ ಚೇಂಜ್ ಮಾಡ್ತಾ ಇದ್ದದ್ದು ನಾವು. ಹಾಗೆ ನೋಡಿ ನಮ್ಗಿದೊಂದು ಹಳೆಯ ನೆನಪು, ಎಷ್ಟು ದೊಡ್ಡದಿದೆ ನೋಡಿ ಅಲ್ಲಿ. ಕಾಲಕ್ಕೆ ತಕ್ಕ ಕೋಲ ಅಂತ ಹೇಳುದು ಇದಕ್ಕೆ. ಕಾಲ ಚೇಂಜ್ ಆಗ್ತಾ ಇದ್ದಾಗೆ ಅದೊಂದೇ ಚೇಂಜ್ ಆಗ್ತಾ ಇದೆ. ಇನ್ನು ಸಿಟಿಗಳಲ್ಲೆಲ್ಲ ಕೇಬಲ್ ಸಿಗ್ತದಲ್ಲ, ಅದಕ್ಕೆ ಇಂಥದ್ದು ಬೇಡ, ಚಿಕ್ಕ ಡಿಶ್ಶು ಬೇಡ. ಹಳ್ಳಿಗಳಲ್ಲೆಲ್ಲ ಆದ್ರೆ ಚಿಕ್ಕ ಡಿಶ್ಗಳು ಬೇಕಾಗ್ತದೆ. ಹಾಗೆ ಅದನ್ನು ತಿರುಗಿಸುವ ಅಗತ್ಯ ಇಲ್ಲ. ಆದರೆ ಇದನ್ನು ಹಾಗಾಗಿ ಇಲ್ಲಿ ನಾವು ಒಬ್ಬ ಹೋಗಿ ತಿರುಗಿಸುದು, ಇನ್ನೊಬ್ಬ ಹೋಗಿ ಅಲ್ಲಿ TV ಹತ್ರ ನಿಂತ್ಕೊಂಡು ಸರಿ ಬಂತಾ ಸರಿ ಬಂತಾ ಕ್ಲಾರಿಟಿ ಬಂತಾ ಅಂತ ಹೇಳುದು ಆಯ್ತಾ. ಇನ್ನು ಒಬ್ಬೊಬ್ರಿಗೆ ಒಂದೊಂದು ಚಾನಲ್ ಬೇಕು. ಹೋಗಿ ಹಿಂದೆ ಹೋಗಿ ಮನೆ ಹಿಂದ್ಗಡೆ ಎತ್ತಿದ್ದು ಹೋಗಿ ತಿರುಗಿಸುದು. ಒಬ್ಬನಿಗೆ ಒಂದು ಚಾನಲ್ ಬಂದಾಗ ಇನ್ನೊಬ್ಬನಿಗೆ ಕೋಪ ಬರುದು, ಅದೆಲ್ಲ ಆಗ್ತಾ ಇತ್ತು ನಮ್ದು ಮಕ್ಕಳಿಗೆಲ್ಲ. ನಾವೇ ಜಾಸ್ತಿ ಹೋಗಿ ಚೇಂಜ್ ಮಾಡ್ತಾ ಇದ್ದದ್ದು ಹಾಗೆ ಎಲ್ಲ. ಹಾಗೆ ಅದೊಂದು ನೆನಪು ನಂಗೆ, ನನ್ನ ಬಾಲ್ಯದ ನೆನಪಾಯ್ತು.
ನಾವು ಚಿಕ್ಕವರಿರ್ಬೇಕಿದ್ರೆ ತುಂಬ ಫೇಮಸ್ ಆಗಿದ್ದಂಥದ್ದು ಉದಯ ಚಾನಲ್ಲು. ಅದರಲ್ಲಿ ಬೇರೆ ಬೇರೆ ಸಣ್ಣ ಅದು ಇದೆಲ್ಲ ಬರ್ತಾಯಿತ್ತು. ಅದರೊಟ್ಟಿಗೆ ಹಿಂದಿ ಚಾನಲ್ಗಳೆಲ್ಲ ಇದ್ದವು. ಅದರೊಟ್ಟಿಗೆ DD ಚಂದನ ಅದೆಲ್ಲ. ನಾವು ಅದು ಆ ಚಾನಲ್ ಬೇಕಿದ್ದರೆ ಇದನ್ನು ತಿರುಗಿಸ್ಬೋದಿತ್ತು, ತಿರುಗಿಸ್ಬೇಕಿತ್ತು. ಇನ್ನು ಮಧ್ಯದಲ್ಲೊಂದು ಆ್ಯಂಟನ ಇತ್ತು ಇದರಲ್ಲಿ.
ಹಾಗೇನೆ ಹೋಗುವ ಹೂವಲ್ಲಿ ಒಂದು ಕಚ್ಚದೇ ಇರುವಂಥ ಜೇನೊಂದು ಗೂಡು ಕಟ್ಟಿತ್ತು, ಇದೆಯಾ ಅಂತ ನೋಡುವ. ಅವ ಲಾಸ್ಟ್ ಟೈಮ್ ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಅದು ಇದು ಆಗಿರ್ಲಿಲ್ಲ, ಅದರಲ್ಲೇನು ತುಪ್ಪ ಆಗಿರ್ಲಿಲ್ಲ, ಜೇನುತುಪ್ಪ ಆಗಿರ್ಲಿಲ್ಲ. ಹಾಗಾಗಿ ನಾಡಿದ್ದು ತೆಗಿಬೋದು ಅಂತ ಅಮ್ಮ ಹೇಳಿದ್ರು. ಸರಿ ಈಗ ನೋಡುವ ಉಂಟಾ ಅದರಲ್ಲಿ ತುಪ್ಪ ಅಂತ, ಹೋಗ ನೋಡಿ ತೋರಿಸ್ತೇನೆ ನಾನು.
ಸಾಮಾನ್ಯವಾಗಿ ಎಲ್ಲ ಜೇನುಗಳು ಕಚ್ತವೆ, ಆದರೆ ಈ ಜೇನು ಮಾತ್ರ ಕಚ್ಚೋದಿಲ್ಲ. ಎಲ್ಲ ಜೇನುಗಳನ್ನು ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ತೆಗೆಯುವಂಥದ್ದು, ಮೇ ಮುಗಿಯೋದಕ್ಕಿಂತ ಮುಂಚೆ. ಆದರೆ ಇದನ್ನು ಮಾತ್ರ ಆಷಾಢ ಮಾಸದಲ್ಲಿ ತೆಗೆಯುವಂಥದ್ದಂತೆ. ಅದೇನೋ ಗೊತ್ತಿಲ್ಲ, ಯಾರೋ ತೆಗೆದು ಬಿಟ್ಟಿದ್ದಾರೆ ನೋಡಿ. ನನ್ನ ಅಮ್ಮನಿಗೂ ಗೊತ್ತಿರಲಿಕ್ಕಿಲ್ಲ. ಒಂದು ಹಳೆಯ ಮರ ಇದು, ಸತ್ತೋಗಿರುವಂಥ ಮರದಲ್ಲಿ ಅದು ಕೂತಿತ್ತಾಯ್ತಾ.
ಇದರಲ್ಲಿ ಬರ್ತಾ ಕಾಣ್ತದೆ.
ತುಂಬಾ ರುಚಿಯಾಗಿರ್ತದೆ. ನಾವು ಅದಕ್ಕೆ ಮೊಜೆಂತಿ ಅಂತ ಹೇಳ್ತೇವೆ.
ಮರ ಬಿಟ್ಟಿದ್ದಾರೆ.
ಆ ಜೇನು ಇದರಲ್ಲಿ ಸಿಗುವಂಥದ್ದು. ಅಮ್ಮ ಹೇಳಿದರು ಆಗಸ್ಟಲ್ಲಿ ತೆಗೆಯುವ ಅಂತ, ಆದರೆ ನೋಡಿ ಇಲ್ಲಿ ಅದು ಯಾರೋ ತೆಗೆದು ಬಿಟ್ಟಿದ್ದಾರೆ, ಅದನ್ನೆಲ್ಲ ಹೋಲ್ ಮಾಡಿ ಹಾಕಿದ್ದಾರೆ. ನಮ್ಮನಿಗಂತೂ ಗೊತ್ತೇ ಇಲ್ಲ ತೆಗೆದಿರುವಂಥದ್ದು.
ಇಲ್ಲಿ ನಮ್ಮ ಎರಳಾಗಿದೆ.
ಹಾಗೆ ಹಾಗೆ ನೋಡಿ ಇಲ್ಲಿಂದ ಅದರದ್ದೊಂದು ಹೋಲಿತ್ತು.
ಎಲ್ಲ ಬಿಟ್ಟು ಹೋಗಿದೆ
ಇದಂತೂ ಕಚ್ಚೋದೇ ಇಲ್ಲ, ಆದರೆ ಕಿವಿಯೊಳಗೆ ಕಣ್ಣಿಗೆಲ್ಲ ಬರ್ತದೆ ಅಷ್ಟೇ.
ಅಲ್ಲಿ ಇತ್ತು ನೋಡಿ.
ಈ ಚಿಕ್ಕ ನೊಣಗಳಿದ್ರದ್ದು, ಜೇನು ನೊಣಗಳಂತೂ ಚಿಕ್ಕವು ತುಂಬ.
ಇದರೊಳಗಡೆ ದೊಡ್ಡದೇ ಇತ್ತು. ಜೇನುಗೂಡು ಕಟ್ಟಿತ್ತು ನಿಲ್ಲುವ ಅಂತ
ಕೆಲವರು ಇದನ್ನು ತಿನ್ನೋದಿಲ್ಲ, ಆದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಇದು, ಬೇರೆ ಇದಕ್ಕಿಂತ, ಬೇರೆ ಜೇನಿಗಿಂತ.
ಹೋಲಿದೆ ಅಂತ
ಏನೋ ನಮ್ಮದು ಬ್ಯಾಡ್ ಲಕ್ ಅಂತ ಹೇಳ್ಬೋದು.
ತೆಗೆಯುವ ಅಂತ ನೋಡಿ.
ಸಿಕ್ತಿದ್ರೆ ತುಂಬಾ ತುಪ್ಪ ಸಿಕ್ತಿತ್ತೇನೋ ಗೊತ್ತಿಲ್ಲ, ಆದರೆ ಇರಲಿಲ್ಲ ಅಲ್ಲ, ಏನೂ ಮಾಡಲಿಕ್ಕಾಗೋದಿಲ್ಲ ನಾವು. ಹಾಗೆ ಹಾಗೆ ಅದನ್ನು ನೋಡಿ ಯಾವ ರೀತಿ ಇದೆ ಅಂತ.
ಎಲ್ಲಿ ಅದು
ದೊಡ್ಡ ಮರ ಇದು, ಸತ್ತೋಗಿರುವ ಮರ.
ಇದೇನು?
ಹಾಗೆಯೇ ಮುಂದಕ್ಕೆ ಹೋಗ್ತಾ ಇಲ್ಲೊಂದು ಸೀಬೆಕಾಯಿದು ಮರ ಇದೆ ಚಿಕ್ಕದು. ಅಲ್ಲಿ ಸೀಬೆಕಾಯಿ ಇದೆಯಾ ಅಂತ ನೋಡೋಣ ಅಂತ ನೋಡಿ. ಇದು ಸಂಜೆ ಹೊತ್ತಲ್ಲಿ ಮಾಡಿರುವಂಥದ್ದು, ಹಾಗಾಗಿ ಎಷ್ಟೊಂದು ಕ್ಲಾರಿಟಿ ಇಲ್ಲ ಈ ವಿಡಿಯೋ.
ತೋರ್ಸು, ತೋರ್ಸ.
ಒಂದು ಹಣ್ಣು ಒಂದು ಕಾಯಿ.
ಹಾ, ಅವಳಿ ನೋಡ, ತೋರ್ಸ ಹೇಗುಂಟು. ಏಯ್
ಸೂಪರ್.
ನಮ್ಮೂರಿನ ಸೇಬು ತಿಂತಾ ಇದ್ದೀನಿ ನೋಡಿ ಇಲ್ಲಿ. ಹಾ, ಅದರಲ್ಲಿ ಸೇಬಲ್ಲಿ ಏನೇನು ಅಂಶಗಳೆಲ್ಲ ಇದ್ದಾವೆ ಅವೆಲ್ಲ ಇದರಲ್ಲಿ ಇದೆ ಅಂತೆ. ಹಾಗೆ ಒಳ್ಳೇದಂತೆ ಇದು ಆರೋಗ್ಯಕ್ಕೆ. ಸಿಕ್ಕಿದ್ರೆ ಬಿಡಬೇಡಿ, ತಿನ್ನಿ ಆಯ್ತಾ. ಇಲ್ಲಿ ಕೊಕ್ಕೋ ಉಂಟು ನೋಡಿ, ಒಳ್ಳೆ ಒಳಗೆ ಎಲ್ಲ ಆಚೆ ಫುಲ್ ಉಂಟು. ಅಲ್ಲಿ ಸಂಜೆ ಅಲ್ಲ, ಹೆದರಿಕೆ ಆಗ್ತದೆ ಒಳಗೆ ಹೋಗ್ಲಿಕ್ಕೆ. ಅವಳು ಹೋಗಿದ್ದಾಳೆ ನೋಡಿ. ನೋಡಿ, ಓ ಇಲ್ಲಿ ಕಾಯಿ ಉಂಟದು ಉಂಟಲ್ಲಿ, ಆಚೆಯಿಂದ ಹೋಗ್ಬೇಕು ನಾವು.
ಹಾಗೆಯೇ ಅಲ್ಲಲ್ಲಿ ಸ್ವಲ್ಪ ಅಡಿಕೆಲ್ಲ ಬಿದ್ದಿತ್ತು, ಅದನ್ನು ನನ್ನ ಅಣ್ಣನ ಮಗಳು ಹೆಕ್ಕಿದ್ಲು ಪಾಪ.
ನಾಳೆ ನೋಡುವ ಆಯ್ತಾ. ಕೊಕ್ಕೋದು ವಿಡಿಯೋ. ಓ ಅಲ್ಲಿ ಉಂಟು.
ಹೆಕ್ಕಿ ಎಲ್ಲ ಒಂದು ಇದಕ್ಕೆ ಬಕೆಟಿಗೆ ತುಂಬಿಸಿಕೊಂಡು ಬರ್ತಾ ಇದ್ದಾಳೆ. ಈಗ ಮನೆ ಹತ್ರ ಹತ್ರ ಬಂದೆವು ನಾವು. ಇಲ್ಲಿ ನನ್ನ ಅಮ್ಮ ಮೇಯೋದಕ್ಕಿಂತ ಕಟ್ಟಿ ಹಾಕಿದ್ದ ಹಸುಗಳನ್ನು ಹಟ್ಟಿಗೆ ಕರ್ಕೊಂಡು ಬರ್ತಾ ಇದ್ದಾರೆ, ಓಡಿಸಿಕೊಂಡು ಬರ್ತಾ ಇದ್ದಾರೆ ನೋಡಿ.
ಎಂತ ಇಪ್ಪಣ ತಿಂತಿ.
ಹಸು ನೋಡಿ ಪಾಪ, ತುಂಬ ವಯಸ್ಸಾಗಿದೆ ಅದಕ್ಕೆ, ತುಂಬ ಪಾಪದ ಹಸು. ಈ ಮನೆಗೆ ಬಂದಾಗ ತಂದಿರುವಂಥ ಹಸು ಅಂತ ಇದು.
ಈಗ ಕರು ಎಲ್ಲ ಎಂತ ಇಲ್ಲ ಇದಕ್ಕೆ, ಹಾಗೇನೆ ಸ್ವಲ್ಪ ಸ್ವಲ್ಪ ತಿಂತದೆ ಕುಡಿತದಷ್ಟೇ. ಇನ್ನು ಸ್ವಲ್ಪ ಸ್ವಲ್ಪ ಇಂತಹ ಇದು ಹಸುಗಳಲ್ಲಿ ಸ್ವಲ್ಪನೇ ಹಾಲು ಸಿಗುವಂಥದ್ದು. ಹಾಗಾಗಿ ನನ್ನಮ್ಮ ಲೇಟಾಗಿ ಹಾಲು ಕರೆಯೋದಕ್ಕೆ ಅಂತ ಬಂದಿದ್ದಾರೆ. 1.5 ಲೀಟ್ರು ಅಷ್ಟೇ ಹಾಲು ಸಿಗುವಂಥದ್ದು, ಅವರ ಖರ್ಚಿಗೆ ಎಷ್ಟು ಬೇಕೋ ಅಷ್ಟೇ. ಇನ್ನು ಎಲ್ಲರಿಗೂ ಇದು ಹಾಲು ಕರೆಯೋದಕ್ಕೆ ಬಿಡೋದಿಲ್ಲ. ಅದರಲ್ಲಿ ನನ್ನ ಅಣ್ಣನ ಮಗಳಿಗೆ ಅದೇನೋ ಗೊತ್ತಿಲ್ಲ, ಅಮ್ಮನೊಟ್ಟಿಗೆ ಬಂದು ಸ್ವಲ್ಪ ಬಿಡ್ತದಂತೆ. ಅವಳು ಸ್ವಲ್ಪ ಕಲ್ತಿದ್ಲು. ಈಗ ಇಲ್ಲಿ ಅಮ್ಮನ ಹತ್ರ ಚೊಂಬು ತಗೊಂಡು ನಾನು ಹಾಲು ಕರಿತೇನೆ ಅಂತ ಹಸುನ ಬಿಟ್ಟು ಇದು ಕರುನ ಜಗಿಯೋದಕ್ಕೆ ಅಂತ ಬಿಟ್ಟು ಈಗ ಕಟ್ಟಿ ಹಾಕಿದ್ದಾಳೆ. ಹಾಗೆಯೇ ಸ್ವಲ್ಪ ಹಾಲು ಕರೆದ್ಲು ಇವಳು, ಅವಳು ಸ್ವಲ್ಪ ಕುಡಿದ್ಲು ಹಾಗೆ. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಮತ್ತೊಂದು ವಿಡಿಯೋ ಜೊತೆ ಮುಂದೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.